ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಎರಡು ಸಾವಿರದ ಹದಿನೇಳರ ಜನವರಿ ಎಂಟರಂದು ನಡೆದಂತಹ ಟಿ ಇ ಟಿ ಪರೀಕ್ಷೆಯ ಪತ್ರಿಕೆ ಒಂದನ್ನು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಮಗುವಿನ ವಿಕಾಸಕ್ಕೆ ಕಾರಣ. ಮಗುವಿನ ವಿಕಾಸಕ್ಕೆ ಕಾರಣ ಆಪ್ಷನ್ ಒನ್ ವಯಸ್ಸು ಮತ್ತು ಅನುಭವ, ಆಪ್ಷನ್ ಟು ವಯಸ್ಸು ಮತ್ತು ಪಕ್ವತೆ, ಆಪ್ಷನ್ ತ್ರೀ ಪಕ್ವತೆ ಮತ್ತು ಕಲಿಕೆಯ ಅನುಭವ, ಆಪ್ಷನ್ ಫೋರ್ ಪಕ್ವತೆ ಮತ್ತು ಮೈಕಟ್ಟು. ಮಗುವಿನ ವಿಕಾಸಕ್ಕೆ ಕಾರಣ ಪಕ್ವತೆ ಮತ್ತು ಕಲಿಕೆಯ ಅನುಭವ. ಆಪ್ಷನ್ ತ್ರೀ ಇದಕ್ಕೆ ಸರಿಯಾದ ಉತ್ತರ. ಹಾಗಾದರೆ ಪಕ್ವತೆ ಅಂದ್ರೇನು? ಪಕ್ವತೆ ಅಂತ ಹೇಳಿದ್ರೆ ಒಂದು ಮಗುವು ಬೆಳವಣಿಗೆಯಾದಂತೆ ಮಗುವಿನಲ್ಲಿ ತನ್ನ ಸುತ್ತಮುತ್ತಲಿನ ಕೆಲವು ಅಂಶಗಳ ಬಗ್ಗೆ ಆ ಮಗುವಿಗೆ ಸ್ವಾಭಾವಿಕವಾಗಿ ಕಲಿಕೆ ಅನ್ನೋದು ಉಂಟಾಗುತ್ತೆ. ಇದು ಯಾವುದೇ ಒಂದು ತರಬೇತಿಯಿಂದಾಗಲಿ ಅಥವಾ ಮಾರ್ಗದರ್ಶನದಿಂದಾಗಲಿ ಆಗುವಂಥದ್ದಲ್ಲ. ಇದು ತನ್ನಿಂದ ತಾನೇ ಆಗುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಮಗುವು ಒಂದು ವರ್ಷದ ಅವಧಿಯಲ್ಲಿ ನಡೆದಾಡೋದನ್ನು ಕಲಿಯುತ್ತೆ. ಇದು ಅದಕ್ಕೆ ಆದಂತಹ ಸ್ವಾಭಾವಿಕವಾದಂತಹ ಒಂದು ಕಲಿಕೆಯಾಗಿರುತ್ತೆ. ಇದು ಆ ಮಗುವಿನ ಪಕ್ವತೆಯನ್ನು ಅವಲಂಬಿಸಿರುತ್ತೆ. ಆದ್ದರಿಂದ ಈ ಮಗುವಿನ ವಿಕಾಸಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಪಕ್ವತೆ ಮತ್ತು ಕಲಿಕೆಯ ಅನುಭವ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಎರಡನೇ ಪ್ರಶ್ನೆ, ಶಿರಪಾದ ವಿಕಾಸದ ತತ್ವ ಎಂದರೆ? ಶಿರಪಾದ ವಿಕಾಸದ ತತ್ವ ಎಂದರೆ ಆಪ್ಷನ್ ಒನ್ ವಿಕಾಸವು ಕೇಂದ್ರ ಭಾಗದಿಂದ ಹೊರಗಿನ ಕಡೆ ಸಾಗುತ್ತದೆ. ಆಪ್ಷನ್ ಟು ವಿಕಾಸವು ತಲೆಯ ಕಡೆಯಿಂದ ಕಾಲಿನ ಬೆರಳುಗಳ ಕಡೆ ಸಾಗುತ್ತದೆ. ಆಪ್ಷನ್ ತ್ರೀ ವಿಕಾಸವು ಎಲ್ಲ ದಿಕ್ಕಿನಲ್ಲಿ ಸಾಗುತ್ತದೆ. ಆಪ್ಷನ್ ಫೋರ್ ವಿಕಾಸವು ದೇಹದ ಎಲ್ಲ ಭಾಗದಲ್ಲಿ ಹರಡುತ್ತದೆ ಅಂತ ಇದೆ. ವಿಕಾಸದ ಪ್ರಮುಖ ತತ್ವ ಯಾವುದು ಅಂತ ಹೇಳಿದ್ರೆ ಶಿರಪಾದಾಭಿಮುಖ ತತ್ವ ಅಥವಾ ಸೆಫಲೋಕಾಡಲ್ ತತ್ವ ಅಂತಲೂ ಇದನ್ನು ಕರೀತಾರೆ. ಈ ಈ ಶಿರಪಾದ ವಿಕಾಸದ ತತ್ವ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ವಿಕಾಸವು ತಲೆಯ ಕಡೆಯಿಂದ ಕಾಲಿನ ಬೆರಳುಗಳ ಕಡೆ ಸಾಗುತ್ತದೆ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಮೂರನೇ ಪ್ರಶ್ನೆ, ಮಕ್ಕಳು ತಮ್ಮ ಪರಿಸರದಲ್ಲಿರುವ ವಸ್ತುಗಳನ್ನು ಅರ್ಥೈಸಿಕೊಳ್ಳಲು ಉಪಯೋಗಿಸುವ ಜ್ಞಾನಾತ್ಮಕ ರಚನೆಗಳು. ಮಕ್ಕಳು ತಮ್ಮ ಪರಿಸರದಲ್ಲಿರುವ ವಸ್ತುಗಳನ್ನು ಅರ್ಥೈಸಿಕೊಳ್ಳಲು ಉಪಯೋಗಿಸುವ ಜ್ಞಾನಾತ್ಮಕ ರಚನೆಗಳು. ಆಪ್ಷನ್ ಒನ್ ಸ್ವಾಂಗೀಕರಣ, ಆಪ್ಷನ್ ಟು ಹೊಂದಾಣಿಕೆ, option three schemes, option four ಸಮತೋಲನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಸ್ಕೀಮ್ಸ್.
ನಾಲ್ಕನೇ ಪ್ರಶ್ನೆ, ವ್ಯಕ್ತಿಯ ಬುದ್ಧಿಶಕ್ತಿಯು ಕೆಳಗಿನ ಅಂಶದ ಪರಿಣಾಮವಾಗಿದೆ. ವ್ಯಕ್ತಿಯ ಬುದ್ಧಿಶಕ್ತಿಯು ಕೆಳಗಿನ ಅಂಶದ ಪರಿಣಾಮವಾಗಿದೆ. ಆಪ್ಷನ್ ಒನ್ ಅನುವಂಶೀಯತೆ, ಆಪ್ಷನ್ ಟು ಪರಿಸರ, ಆಪ್ಷನ್ ತ್ರೀ ಅನುವಂಶೀಯತೆ ಮತ್ತು ಪರಿಸರ ಎರಡೂ, ಆಪ್ಷನ್ ಫೋರ್ ಪೌಷ್ಟಿಕತೆ. ವ್ಯಕ್ತಿಯ ಬುದ್ಧಿಶಕ್ತಿಯು ಯಾವ ಅಂಶದ ಪರಿಣಾಮವಾಗಿದೆ ಅಂತ ಹೇಳಿದ್ರೆ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಅಂಶಗಳ ಪರಿಣಾಮವಾಗಿದೆ. ಆಪ್ಷನ್ ತ್ರೀ ಇದಕ್ಕೆ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಒಂದು ಮಗು ತನ್ನ ಸಮವಯಸ್ಕರಿಗಿಂತ ಉಚ್ಚಾರಣೆ ಮತ್ತು ಪದ ಸಂಪತ್ತಿನಲ್ಲಿ ಹಿಂದುಳಿದಿದೆ. ಇದರ ಕಾರಣ? ಆಪ್ಷನ್ ಒನ್ ವಿಕಾಸದಲ್ಲಿ ಕೊರತೆ, ಆಪ್ಷನ್ ಟು ಪಕ್ವತೆಯ ಕೊರತೆ, ಆಪ್ಷನ್ ತ್ರೀ ಸೂಕ್ತ ಬೆಳವಣಿಗೆ ಇಲ್ಲದೆ ಇರುವುದು, ಆಪ್ಷನ್ ಫೋರ್ ಪೌಷ್ಟಿಕತೆಯ ಕೊರತೆ. ಒಂದು ಮಗು ತನ್ನ ಸಮವಯಸ್ಕರಿಗಿಂತ ಉಚ್ಚಾರಣೆ ಮತ್ತು ಪದ ಸಂಪತ್ತಿನಲ್ಲಿ ಹಿಂದುಳಿದೆ ಹಿಂದುಳಿದಿದೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಪಕ್ವತೆಯ ಕೊರತೆ. ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಭೌತಿಕ ವಿಕಾಸದ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವುದು. ಭೌತಿಕ ವಿಕಾಸದ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವುದು. ಆಪ್ಷನ್ ಒನ್ ಶಿರ, ಆಪ್ಷನ್ ಟು ತೋಳುಗಳು, ಆಪ್ಷನ್ ತ್ರೀ ಕಾಲುಗಳು, ಆಪ್ಷನ್ ಫೋರ್ ಹಸ್ತ. ಭೌತಿಕ ವಿಕಾಸದ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವುದು ಅಥವಾ ಮೊದಲು ಬೆಳವಣಿಗೆಯನ್ನು ಹೊಂದುವುದು ಯಾವುದು ಅಂತ ಹೇಳಿದ್ರೆ ಶಿರ ಅಥವಾ ತಲೆ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಏಳನೇ ಪ್ರಶ್ನೆ, ಒಂದು ಮಗುವಿನ ವಯಸ್ಸು ಎಂಟು ವರ್ಷ ಹಾಗೂ ಅವನ ಮಾನಸಿಕ ವಯಸ್ಸು ಹತ್ತು. ಹಾಗಾದರೆ ಅವನ ಬುದ್ಧಿಶಕ್ತಿ ಸೂಚ್ಯಂಕವು? ಆಪ್ಷನ್ ಒನ್ ನೂರ ಐವತ್ತು, ಆಪ್ಷನ್ ಟು ನೂರು, ಆಪ್ಷನ್ ತ್ರೀ ನೂರ ಇಪ್ಪತ್ತು, ಆಪ್ಷನ್ ಫೋರ್ ನೂರ ಇಪ್ಪತ್ತೈದು ಅಂತ ಇದೆ. ಇಲ್ಲಿ ಒಂದು ಮಗುವಿನ ವಯಸ್ಸು ಅಥವಾ ದೈಹಿಕ ವಯಸ್ಸು ಎಂಟು ವರ್ಷ ಇದೆ ಹಾಗೂ ಅವನ ಮಾಸಿಕ ಅಂತ ಇಲ್ಲಿ ಇಲ್ಲಿದೆ, ಮಾನಸಿಕ ಅಂತ ಇರಬೇಕು. ಅವನ ಮಾನಸಿಕ ವಯಸ್ಸು ಹತ್ತು. ಹಾಗಾದರೆ ಅವನ ಬುದ್ಧಿಶಕ್ತಿ ಸೂಚ್ಯಾಂಕ ಎಷ್ಟು ಎಂಬುದನ್ನು ನಾವು ಕಂಡುಹಿಡಿಯೋಣ. ಬುದ್ಧಿಶಕ್ತಿ ಸೂಚ್ಯಾಂಕವನ್ನು ಕಂಡುಹಿಡಿಯುವ ಸೂತ್ರ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಬುದ್ಧಿಶಕ್ತಿ ಸೂಚ್ಯಾಂಕ is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು ಹಂಡ್ರೆಡ್. ಈ ಒಂದು ಸೂತ್ರವನ್ನು ನಾವು ಉಪಯೋಗಿಸ್ಕೊಂಡು ಬುದ್ಧಿಶಕ್ತಿ ಸೂಚ್ಯಾಂಕವನ್ನು ಕಂಡುಹಿಡಿಯಬಹುದಾಗಿದೆ. ಇಲ್ಲಿ ಮಾನಸಿಕ ವಯಸ್ಸು ಮಾನಸಿಕ ವಯಸ್ಸು ಎಷ್ಟು ಕೊಟ್ಟಿದ್ದಾರೆ? ಮಾನಸಿಕ ವಯಸ್ಸು ಹತ್ತಿದೆ, ದೈಹಿಕ ವಯಸ್ಸು ಎಂಟು ಇಂಟು ಹಂಡ್ರೆಡ್. ಈಗ ನಾವು ಇಲ್ಲಿ ಲೆಕ್ಕವನ್ನು ಮಾಡಿದಾಗ ನಮಗೆ ಎಷ್ಟು ಸಿಕ್ಕುತ್ತೆ ಬುದ್ಧಿಶಕ್ತಿ ಸೂಚ್ಯಂಕ ಅಂತ ಹೇಳಿದ್ರೆ ನೂರ ಇಪ್ಪತ್ತೈದು. ಒಂದು ಮಗುವಿನ ದೈಹಿಕ ವಯಸ್ಸು ಎಂಟು ವರ್ಷ ಹಾಗೂ ಮಾನಸಿಕ ವಯಸ್ಸು ಹತ್ತು ಆದರೆ ಅವನ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟಿದೆ? ನೂರ ಇಪ್ಪತ್ತೈದು. ಇದು ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ.
ಎಂಟನೇ ಪ್ರಶ್ನೆ, ಸಾಮಾಜೀಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನು ಸಹ ರಚಿಸಲಾಗುವುದು ಎನ್ನುವ ಸಿದ್ಧಾಂತ. ಸಾಮಾಜೀಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನು ಸಹ ರಚಿಸಲಾಗುವುದು ಎನ್ನುವ ಸಿದ್ಧಾಂತ. ಆಪ್ಷನ್ ಒನ್ ವೈಗೋಸ್ಕಿರವರ ಸಿದ್ಧಾಂತ, ಆಪ್ಷನ್ ಟು ಪಿಯಾಜೆಯವರ ಸಿದ್ಧಾಂತ, ಆಪ್ಷನ್ ತ್ರೀ ಕೋಲ್ಬರ್ಗ್ರವರ ಸಿದ್ಧಾಂತ, ಆಪ್ಷನ್ ಫೋರ್ ಬ್ರೂನರ್ರವರ ಸಿದ್ಧಾಂತ. ಸಾಮಾಜೀಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನು ಸಹ ರಚಿಸಲಾಗುವುದು ಎನ್ನುವ ಸಿದ್ಧಾಂತ ಯಾವುದು ಅಂತ ಹೇಳಿದ್ರೆ ವೈಗೋಸ್ಕಿರವರ ಸಾಮಾಜೀಕರಣ ಸಿದ್ಧಾಂತ. ಆಪ್ಷನ್ ಒನ್ ಇದಕ್ಕೆ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಪಿಯಾಜೆಯವರ ಪ್ರಕಾರ ಜ್ಞಾನ ವಲಯದ ವಿಕಾಸ ಗರಿಷ್ಠ ಮಟ್ಟದಲ್ಲಿ ಆಗುವ ಹಂತ. ಪಿಯಾಜೆಯವರ ಪ್ರಕಾರ ಜ್ಞಾನ ವಲಯದ ವಿಕಾಸ ಗರಿಷ್ಠ ಮಟ್ಟದಲ್ಲಿ ಆಗುವ ಹಂತ. ಆಪ್ಷನ್ ಒನ್ ಬಾಲ್ಯಾವಸ್ಥೆ, ಆಪ್ಷನ್ ಟು ಕಿಶೋರಾವಸ್ಥೆ, ಆಪ್ಷನ್ ತ್ರೀ ಪ್ರೌಢಾವಸ್ಥೆ, ಆಪ್ಷನ್ ಫೋರ್ ವೃದ್ಧಾಪ್ಯ. ಪಿಯಾಜೆಯವರ ಪ್ರಕಾರ ಜ್ಞಾನ ವಲಯದ ವಿಕಾಸ ಗರಿಷ್ಠ ಮಟ್ಟದಲ್ಲಿ ಆಗುವ ಹಂತ ಕಿಶೋರಾವಸ್ಥೆ. ಇಲ್ಲಿ ಕೋಶ ಏನು ಕೋಶೋರಾವಸ್ಥೆ ಅಂತ ಇದೆ, ಅದು ಕಿಶೋರಾವಸ್ಥೆ ಅಂತ ಇರಬೇಕಿತ್ತು. ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ, ವಸ್ತುಗಳ ಶಾಶ್ವತತೆ ಸನ್ನಿವೇಶವನ್ನು ಈ ಕೆಳಕಂಡ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಕಾಣಬಹುದು. ವಸ್ತುಗಳ ಶಾಶ್ವತತೆ ಸನ್ನಿವೇಶವನ್ನು ಈ ಕೆಳಕಂಡ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಕಾಣಬಹುದು. ಆಪ್ಷನ್ ಒನ್ ಪೂರ್ವ ಕಾರ್ಯ ಹಂತ, ಆಪ್ಷನ್ ಟು ಸಂವೇದನಾಗತಿಯ ಹಂತ, ಆಪ್ಷನ್ ತ್ರೀ ಔಪಚಾರಿಕ ಕಾರ್ಯಗಳ ಹಂತ, ಆಪ್ಷನ್ ಫೋರ್ ಮೂರ್ತ ಕಾರ್ಯಗಳ ಹಂತ. ಇದಕ್ಕೆ ಸರಿಯಾದ ಉತ್ತರ ಸಂವೇದನಾಗತಿಯ ಹಂತ. ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಸಂವೇದನಾಗತಿಯ ಹಂತದ ಕಾಲಾವಧಿಯನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹತ್ತನೇ ಪ್ರಶ್ನೆ, ವಸ್ತುಗಳ ಶಾಶ್ವತತೆ ಸನ್ನಿವೇಶವನ್ನು ಈ ಕೆಳಕಂಡ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಕಾಣಬಹುದು. ವಸ್ತುಗಳ ಶಾಶ್ವತತೆ ಸನ್ನಿವೇಶವನ್ನು ಈ ಕೆಳಕಂಡ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಕಾಣಬಹುದು. ಆಪ್ಷನ್ ಒನ್ ಪೂರ್ವ ಕಾರ್ಯ ಹಂತ, ಆಪ್ಷನ್ ಟು ಸಂವೇದನಾಗತಿಯ ಹಂತ, ಆಪ್ಷನ್ ತ್ರೀ ಔಪಚಾರಿಕ ಕಾರ್ಯಗಳ ಹಂತ, ಆಪ್ಷನ್ ಫೋರ್ ಮೂರ್ತ ಕಾರ್ಯಗಳ ಹಂತ. ಇದಕ್ಕೆ ಸರಿಯಾದ ಉತ್ತರ ಸಂವೇದನಾಗತಿಯ ಹಂತ. ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಸಂವೇದನಾಗತಿಯ ಹಂತದ ಕಾಲಾವಧಿಯನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಿಷ್ಟನ್ನು ಈ ವಿಡಿಯೋದಲ್ಲಿ ನೋಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಪ್ರಶ್ನೆ ಪತ್ರಿಕೆಯ ಮುಂದಿನ ಪ್ರಶ್ನೆಗಳನ್ನು ಕಂಟಿನ್ಯೂ ಮಾಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.